ಎಲ್ಲರಿಗೂ Manjunath Bangar ಅವರ ನನ್ನ ನಮಸ್ಕಾರಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಈ ದಿವಸ ನನ್ನಲ್ಲಿ ಸಂಗ್ರಹವಾಗಿರುವ ಪುಸ್ತಕಗಳ ಒಂದು ಸಂಕ್ಷಿಪ್ತ ವಿವರಣೆಯನ್ನು ತಮಗೆ ತಿಳಿಸಬೇಕಂತ ಇಚ್ಛಿಸಿದ್ದೇನೆ. ಇದರಿಂದ ಎಲ್ಲ ತಮಗೂ ಸ್ವಲ್ಪ ಆದರೂ ಲಾಭವಾದರೆ ನನ್ನ ಪುಣ್ಯ ಅಂತ ತಿಳ್ಕೊತೀನಿ. ಮೊದಲನೇ ಪುಸ್ತಕ ಮಾಂಡುಕ್ಯ ಉಪನಿಷತ್, ಸ್ವಾಮಿ ಆದಿದೇವಾನಂದ ಮತ್ತು ಗೌಡಪಾದ ಕಾರಿಕ. ಮುಂಡಕೋಪನಿಷತ್ ಮತ್ತು ಗೌಡಪಾದ ಕಾರಿಕ ಅಂತ ಇದು ಶ್ರೀರಾಮಕೃಷ್ಣ ಆಶ್ರಮ, ಯಾದವಗಿರಿ, ಮೈಸೂರು ಇವರಿಂದ ಪ್ರಕಟವಾಗಿದೆ. ಇದನ್ನು ಬರೆದವರು ಸ್ವಾಮಿ ಆದಿದೇವಾನಂದ. ಇದು ಪೀಠಿಕೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀನಿ. 12 ಮಂತ್ರಗಳನ್ನು ಒಳಗೊಂಡಿರುವ ಮುಂಡಕೋಪನಿಷತ್ತು ಅಥರ್ವ ವೇದಕ್ಕೆ ಸೇರಿದೆ. ಉಪನಿಷತ್ ಕಿರಿದಾದರೂ ಅದರ ಮಹತ್ವವು ಹಿರಿಯದು. ಮುಮುಕ್ಷುಗಳಿಗೆ ಮುಕ್ತಿಗೆ ಮುಂಡಕೋಪನಿಷತ್ತೊಂದೇ ಸಾಕೆಂಬ ಮುಕ್ತಿಕೋಪನಿಷತ್ತು ಘೋಷಿಸುತ್ತದೆ. 108 ಉಪನಿಷತ್ತುಗಳ ಮೇಲೆ ವ್ಯಾಖ್ಯಾನ ಮಾಡಿರುವ ಉಪನಿಷತ್ ಬ್ರಹ್ಮ ಯೋಗಿಯು ಮುಂಡಕೋಪನಿಷತ್ತನ್ನು ಸರ್ವ ವೇದಾಂತ ಸಾರಿಷ್ಟ ಎಂದು ಕರೆದಿರುತ್ತಾರೆ. ಗೌಡಪಾದರ ಕಾರಿಕೆಗಳಿಂದ ಕೂಡಿರುವ ಈ ಉಪನಿಷತ್ತನ್ನು ಶ್ರೀ ಶಂಕರಾಚಾರ್ಯರು ವೇದಾಂತಾರ್ಥದ ಸಾರದ ಸಂಗ್ರಹ ಎಂದು ತಮ್ಮ ಭಾಷ್ಯದಲ್ಲಿ ವರ್ಣಿಸಿರುತ್ತಾರೆ. ಇತರ ಉಪನಿಷತ್ತುಗಳಂತೆ ಪರಮಾರ್ಥ ವಸ್ತುವಿನ ಅನ್ವೇಷಣೆಯೇ ಈ ಉಪನಿಷತ್ತಿನ ಉದ್ದೇಶವೂ ಆಗಿದೆ. ಆದರೆ ತತ್ವವನ್ನು ಅರಿತುಕೊಳ್ಳಲು ಪ್ರಯೋಗಿಸಿರುವ ಪದ್ಧತಿ ಅಥವಾ ರೀತಿ ಈ ಉಪನಿಷತ್ತಿನ ಅಸಾಧಾರಣ ವಿಷಯವಾಗಿದೆ. ಪ್ರಾಣಿಗಳೆಲ್ಲ ಸಾಮಾನ್ಯವಾದ ಜಾಗೃತ್, ಸ್ವಪ್ನ, ಸುಷುಪ್ತಿ ಎಂಬ ಮೂರು ಅವಸ್ಥೆಗಳ ವಿಶ್ಲೇಷಣವೇ ಉಪನಿಷತ್ತಿನ ವಿಶಿಷ್ಟ ರೀತಿಯಾಗಿದೆ. ಈ ಅವಸ್ಥಾತ್ರಯದ ವಿಚಾರದ ಮೂಲಕ ನಾಲ್ಕನೆಯದಾದ ತುರಿಯವು ಪ್ರತಿಪಾದಿಸಲ್ಪಟ್ಟಿದೆ. ಈ ಉಪನಿಷತ್ತಿನಲ್ಲಿ ತತ್ವ ನಿರೂಪಣೆ ಬೇಕಾದ ಆಖ್ಯಾಯಿಕೆಯಾಗಲಿ, ಕರ್ಮಕಾಂಡಕ್ಕೆ ಸಂಬಂಧಿಸಿದ ವಿಷಯವಾಗಲಿ ಇಲ್ಲ. ನೇರವಾಗಿ ಆಧ್ಯಾತ್ಮಿಕ ವಿಷಯವನ್ನೇ ಹೇಳಿದೆ. ಉಪನಿಷತ್ ಅತ್ಯಂತ ಸಂಗ್ರಹ ರೂಪದಲ್ಲಿರುವುದರಿಂದ ಅರ್ಥವನ್ನು ತಿಳಿದುಕೊಳ್ಳುವುದು ಸುಲಭ ಸಾಧ್ಯವಲ್ಲ. ಶ್ರೀ ಶಂಕರಾಚಾರ್ಯರ ಪರಮಗುರುಗಳಾದ ಗೌಡಪಾದಾಚಾರ್ಯರು ಉಪನಿಷತ್ತಿನ ಸೂಚಿತಾರ್ಥವನ್ನು ವ್ಯಕ್ತಪಡಿಸಲು ತಮ್ಮ ಪ್ರಸಿದ್ಧವಾದ ಕಾರಿಕೆಗಳನ್ನು ಬರೆದಿದ್ದಾರೆ. ಶ್ರೀ ಶಂಕರಾಚಾರ್ಯರ ತಾತ್ಪರ್ಯವನ್ನು ಇನ್ನೂ ವಿಶದಪಡಿಸಲು ಉಪನಿಷತ್ ಮೇಲೆಯೂ ಕಾರಿಕೆಗಳ ಮೇಲೆಯೂ ಭಾಷ್ಯ ಬರೆದಿದ್ದಾರೆ ಅಂತ ಪೀಠಿಕೆಯಲ್ಲಿ ಬರೆದಿದ್ದಾರೆ. ಇದು ಮೊದಲನೇ ಪುಸ್ತಕ ಆಯಿತು. ಇನ್ನು ಎರಡನೇ ಪುಸ್ತಕ ಇದು ಕೂಡ ಮುಂಡಕೋಪ ನ್ಯಾಸ ಮಂಜರಿ ಅಂತ. ಇದು ಅಧ್ಯಾತ್ಮ ಪ್ರಕಾಶ ಕಾರ್ಯಾಲಯ, ಹೊಳೆ ನರಸೀಪುರ ಇವರಿಂದ ಪ್ರಕಟವಾಗಿದೆ. ಇದರ ಒಂದು ಸಂಕ್ಷಿಪ್ತ ವಿವರಣೆ ಮೊದಲೇ ಮಾತಿನಲ್ಲಿ ತಿಳಿಸ್ತಾರೆ. ಅಧ್ಯಾತ್ಮ ಪ್ರಕಾಶ ಮಾಸಪತ್ರಿಕೆಯ ಸರ್ವಸ್ವವು ಜೀವಾಳವಾಗಿದ್ದ ಶ್ರೀ ಶ್ರೀಗಳವರು 1955ನೇ ಸೆಪ್ಟೆಂಬರ್ನಿಂದ ಆರಂಭವಾದ ಪತ್ರಿಕೆಯ 25ನೇ ಸಂಪುಟದಲ್ಲಿ ಒಂದು ವರ್ಷಕಾಲ ತಿಂಗಳ ಸಂದೇಶ ಎಂಬ ಅಗ್ರಲೇಖಕ್ಕೆ ಮಾಂಡೂಕ್ಯೋಪನಿಷತ್ತನ್ನು ಆರಿಸಿಕೊಂಡು 12 ಸಂದೇಶಗಳಲ್ಲಿ ಈ ಉಪನಿಷತ್ತಿನ 12 ಮಂತ್ರಗಳನ್ನು ವಿವರಿಸಿ ಲೇಖನವನ್ನು ಬರೆದಿದ್ದರು. ಈ ಲೇಖದ ಸಂಪುಟಗಳು ಸಂಚಿಕೆಗಳು ಸಿಗುವಂತಿಲ್ಲ. ಈ ವಿಷಯವನ್ನು ಓದುಗರ ನನ್ನ ಗಮನಕ್ಕೆ ತಂದಾಗ ಈ ಸಂದೇಶಗಳನ್ನೆಲ್ಲ ಒಟ್ಟುಗೂಡಿಸಿ ಗ್ರಂಥರೂಪವಾಗಿ ಪ್ರಕಟಿಸಲು ಪ್ರಯತ್ನ ಮಾಡಿದನು. ಗ್ರಂಥ ಮರ್ಯಾದೆ ತಕ್ಕಂತೆ ಲೇಖನಗಳನ್ನು ಅಳವಡಿಸಿ ತಲೆಬರಹಗಳನ್ನು ಕೊಟ್ಟು ಉಪನಿಷತ್ತಿನ ಮೂಲವನ್ನು ಜೋಡಿಸಿ ಈಗಿನ ರೂಪದಲ್ಲಿ ವಾಚಕರಿಗೆ ಅರ್ಪಿಸುವ ಸದಾವಕಾಶವ ನನ್ನ ಪಾಲಿಗೆ ಬಂದಿದ್ದಕ್ಕಾಗಿ ನನಗೆ ಬಹಳ ಸಂತೋಷವಾಗಿದೆ. ವೇದಾಂತ ಕ್ಷೇತ್ರದಲ್ಲಿ ದಾರಿದೀಪದಂತಿರುವ ಈ ಗ್ರಂಥಗಳನ್ನು ಬರೆದು ಅನುಗ್ರಹಿಸಿರುವ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರಿಗೆ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ವಾಚಕರು ಈ ಗ್ರಂಥವನ್ನು ಓದಿ ಇದರಿಂದ ದೊರಕುವ ಜ್ಞಾನವನ್ನು ತಮ್ಮ ತಮ್ಮ ಅನುಭವಕ್ಕೂ ಅಳವಡಿಸಿಕೊಂಡು ಕೃತಾರ್ಥರಾಗಬೇಕು. ಈ ಅನುಭವಾಮೃತವಾಣಿಯು ಉಳಿದ ವೇದಾಂತ ಜ್ಞಾನಾಭ್ಯಾಸಗಳನ್ನು ಮಂಕು ಮಾಡುವುದಲ್ಲದೆ ಒಂದು ರೀತಿಯಲ್ಲಿ ಅವುಗಳಿಗೂ ನಿಜವಾದ ಬೆಳಕನ್ನು ನೀಡುವುದು. ಅಸಲಿ ವೇದಾಂತ ಜ್ಞಾನವು ಇಲ್ಲಿದೆ, ದಯಮಾಡಿ ಸವಿಯಿರಿ. ಎಚ್.ಎಸ್. ಲಕ್ಷ್ಮೀ ನರಸಿಂಹಮೂರ್ತಿ ಅಂತ ಅವರು ತುಂಬ ಕಳಕಳಿಯಿಂದ ಇದು ಮಾಡೋದು. ಇದು ಬೆಲೆ ಕೇವಲ 20 ರೂಪಾಯಿ. ಇನ್ನು ಮುಂದಿನ ಪುಸ್ತಕವನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಮಾಡೋಣ.